ಮುಖ್ಯವಾಗಿ ಇಂತಹ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ಹದಗೆಟ್ಟ ಜೀವನ ಪದ್ಧತಿ ಮತ್ತು ಆಹಾರ ಪದ್ಧತಿನೇ ಮುಖ್ಯವಾಗಿರ್ತಕ್ಕಂಥ ಕಾರಣ. ಗರ್ಭಕೋಶಕ್ಕೆ ಎಕ್ಸಸೈಸ್ಗಳು ಇತ್ತೀಚಿನ ದಿನಮಾನಗಳಲ್ಲಿ ಸಿಗ್ತಾ ಇಲ್ಲ. ಕಾಲನ್ನು ಹಿಂಗಿಟ್ಕೊಂಡು ಹಿಂಗ್ ತಿರುಗಿಸ್ತಿದ್ರು. ಮತ್ತೆ ರೊಟ್ಟಿ ತಟ್ಟಬೇಕಾದ್ರೂ ಕೂಡ ಈ ರೀತಿ ಕುಟ್ಕೊಂಡು ರೊಟ್ಟಿ ತಟ್ಟೋರು. ನೀವು ವ್ರತ ಬರೀ ಔಷಧಿ ತೆಗೆದುಕೊಂಡು ಚಿಕಿತ್ಸೆ ತೆಗೆದುಕೊಂಡು ಆರಾಮಾಗ್ತೇವೆ ಅಂದ್ರೆ ಶುದ್ಧ ಸುಳ್ಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆ ಮುಖ್ಯವಾಗಿ ಸಹೋದರಿಯರಿಗೆ, ತಾಯಂದರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರವನ್ನು ತಿಳಿಸ್ಕೊಡ್ತಕ್ಕಂಥ ಸಂಚಿಕೆ. ಇಲ್ಲಿ ನಾವು P C O D, P C O S, bulky uterus, endometrium thickness ಇಂಥವೆಲ್ಲ ಈ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನ ಹೇಗೆ ಮನೆಯಲ್ಲೇ ಮನೆಮದ್ದುಗಳ ಮೂಲಕ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಇಂತಹ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ಹದಗೆಟ್ಟ ಜೀವನ ಪದ್ಧತಿ ಮತ್ತು ಆಹಾರ ಪದ್ಧತಿನೇ ಮುಖ್ಯವಾಗಿರ್ತಕ್ಕಂಥ ಕಾರಣ. ಇಲ್ಲಿ ಮುಖ್ಯವಾಗಿ ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗುತ್ತೆ, ಅದರಿಂದ ಈ ಸಮಸ್ಯೆ ವೃದ್ಧಿ ಆಗುತ್ತೆ. ಪ್ರೊಜೆಸ್ಟರಾನ್, ಟೆಸ್ಟೋಸ್ಟಿರಾನಿನ್, ಇಸ್ಟ್ರೋಜಿನ್ ಅಂತಕ್ಕಂಥ ಹಾರ್ಮೋನ್ಸ್ಗಳಲ್ಲಿ ತುಂಬಾ ವಿಪರೀತವಾಗಿರ್ತಕ್ಕಂಥ ವ್ಯತ್ಯಾಸಗಳಾಗ್ತವೆ. ಅಂತ ವ್ಯತ್ಯಾಸಗಳಾದಾಗ ಇಂಥ ಸಮಸ್ಯೆಗಳು ಹೆಚ್ಚಾಗಿ ಸಂಭವಿಸ್ಲಿಕ್ಕೆ ಕಾರಣ ಆಗ್ತದೆ. ಮತ್ತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗರ್ಭಕೋಶಕ್ಕೆ ಎಕ್ಸಸೈಸ್ಗಳು ಇತ್ತೀಚಿನ ದಿನಮಾನಗಳಲ್ಲಿ ಸಿಗ್ತಾ ಇಲ್ಲ. ಗರ್ಭಕೋಶದ ಎಕ್ಸಸೈಸ್ ಮೊದಲು ಸಾಧಾರಣವಾಗಿ ಸಹಜವಾಗಿ ಆಗ್ತಿತ್ತು. ಹೇಗೆ ಅಂದ್ರೆ ಕುಟ್ಟೋದು, ಬೀಸೋದು, ಆಮೇಲೆ ರೊಟ್ಟಿ ತಟ್ಟೋದು, ಆಮೇಲೆ ಮುದ್ದೆ ಮಾಡೋದು, ಈ ಥರ ಎಲ್ಲ ಟ್ರೆಡಿಷನಲ್ ಫುಡ್ಗಳನ್ನು ಮಾಡ್ಬೇಕಾದ್ರೆ ನೋಡಿ, ಮುದ್ದೆ ತಿರುಗಿಸ್ಬೇಕಾದ್ರೆ ಕಾಲನ್ನು ಹಿಂಗಿಟ್ಕೊಂಡು ಹಿಂಗ್ ತಿರುಗಿಸ್ತಿದ್ರು. ಮತ್ತೆ ರೊಟ್ಟಿ ತಟ್ಟಬೇಕಾದ್ರೂ ಕೂಡ ಈ ರೀತಿ ಕುಟ್ಕೊಂಡು ರೊಟ್ಟಿ ತಟ್ಟೋರು. ಮತ್ತೆ ಹೆಚ್ಚೋದು ಕೂಡ ಈ ರೀತಿ ಕಾಲನ್ನ ಹಿಂಗಿಟ್ಕೊಂಡು ಎಷ್ಟೋ ಹಿಂಗ್ ಹೆಚ್ಚೋ ಕೆಲಸವನ್ನ ಮಾಡ್ತಿದ್ರು. ಅಂದ್ರೆ ಈ ಪೆಲ್ವಿಕ್ ಭಾಗಕ್ಕೆ ಹೆಚ್ಚು ಎಕ್ಸಸೈಸ್ ಸಿಗ್ತಿತ್ತು. ಮತ್ತೆ ಅಡಿಗೆ ಮನೆ ಹೇಗಿತ್ತು? ಕುಂತು ಅಡಿಗೆ ಮಾಡುವ ವ್ಯವಸ್ಥೆ ಇತ್ತು ಮೊದಲು, ಒಲೆಗಳೆಲ್ಲ ಇದ್ವು. ಅವಾಗ ಕುಂತು ಎದ್ದು ಕುಂತು ಎದ್ದು ಮಾಡ್ಬೇಕಾದ್ರೆ ಗರ್ಭಕೋಶದ ಎಲ್ಲ ಒಂದು ಭಾಗಕ್ಕೂ ಕೂಡ ಏನಾಗ್ತಿತ್ತು, ಒಂದು ಸರಿಯಾದ ಎಕ್ಸಸೈಸ್ ಸಿಗ್ತಿತ್ತು. ಗರ್ಭಕೋಶಕ್ಕಷ್ಟೇ ಅಲ್ಲ, ಹೊಟ್ಟೆ ಎಲ್ಲ ಆರ್ಗನ್ಸ್ಗಳಿಗೂ ಆಗ್ತಿತ್ತು. ಕುಂತು ಏಳೋದು ಕುಂತು ಏಳೋದಂದ್ರೆ ಇನ್ನೇ ಸಹಜವಾಗಿ ಬಂದ ಆಗತ್ತೆ, ಉಡ್ಯಾನ ಬಂದ ಆಗತ್ತೆ. ಉಡ್ಯಾನ ಬಂದ ಕೂರೋದು ಏಳೋದು ಕೂರೋದು ಏಳೋದು ಮಾಡಿದಾಗ, ಯಾಕಂದ್ರೆ ಸ್ವಲ್ಪ ಹೇಳ್ಬೇಕಂದ್ರೆ ಸ್ವಲ್ಪ ಉಸಿರು ಬಿಗಿಯಾಗಿ ಹಿಡಿದು ಹೇಳ್ತೇವೆ, ಕೂರ್ಬೇಕಂದ್ರೆ ಉಸಿರು ಬಿಗಿಯಾಗಿ ಹಿಡಿದು ಕೂರ್ತೇವೆ. ಹಾಗೆ ಈ ಸಹಜವಾದ ಉಡ್ಯಾನ ಬಂದ, ಸಹಜವಾದ ಯೋಗದ ಪ್ರಕ್ರಿಯೆ ಅಲ್ಲಿ ನಡೀತಾ ಇತ್ತು. ಈಗ ನಿಂತು ಅಡಿಗೆ ಮಾಡೋದು, ನಿಂತು ಅಡಿಗೆ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ನಮ್ಮ ಕಾಲಿನ ನರನಾಡಿಗಳಲ್ಲಿ ಒತ್ತಡಗಳು ಹೆಚ್ಚಾಗ್ತಾ ಇದಾವೆ. ಆ ಮೂಲಕವಾಗಿ ನಿಂತು ಒಂದೇ ಕಡೆ ನಿಂತು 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 ನಮ್ಮ ಗರ್ಭಕೋಶ ಏನಾಗ್ತದೆ ಅಂದ್ರೆ ಜರುಗ್ತಾ ಇದೆ, ಬಲ್ಕಿ ಉಟ್ರಸ್ ಆಗ್ತಾ ಇದೆ, ಅದಕ್ಕೆ ಒತ್ತಡ ಜಾಸ್ತಿ ಆಗ್ತದೆ, ಅದಕ್ಕೆ ರಕ್ತ ಸಂಚಾರದ ಕೊರತೆ ಉಂಟಾಗ್ತಾ ಇದೆ. ಹೀಗೆ ನಿಂತು ಅಡಿಗೆ ಮಾಡೋದು, ಫ್ರಿಜ್ಜು, ಕುಕ್ಕರು ಇಂಥವೆಲ್ಲ ಉಪಕರಣಗಳನ್ನ ನಾವು ಮನೇಲಿ ಹೆಚ್ಚಾಗಿ ಬಳಸೋದ್ರಿಂದ, ಆ ಫ್ರಿಜ್ನಲ್ಲಿ ತಿನ್ನೋದಂದ್ರೆ ತಂಗಳು ತಿನ್ನೋದು. ಕುಕ್ಕರ್ನಲ್ಲಿ ತಿನ್ನೋದು ಅಂದ್ರೆ ಶಕ್ತಿ ಇಲ್ಲದೆ ಇರತಕ್ಕಂಥ ಆಹಾರ ತಿನ್ನೋದು ಅಂತ ಅರ್ಥ. ಅದ್ರ ಬಗ್ಗೆ ನಾವು ವಿಡಿಯೋ ಮಾಡಿದ್ರೆ ತಾವು ಅದನ್ನ ಗಮನಿಸಬಹುದು. ಹಾಗೆ ಇವೆಲ್ಲ ಕಾರಣಗಳಿಂದ ಏನಾಗ್ತದೆ, ಜೀರ್ಣ, ಮಲಬದ್ಧತೆ ಸಮಸ್ಯೆ, ಪಿತ್ತ, ವಾತ, ಕಫ ಇವೆಲ್ಲ ವಿಕಾರಗಳಾಗ್ತವೆ. ಕಫ ವಿಕಾರದಿಂದನೂ ಇಂಥ ಸಮಸ್ಯೆ ಹೆಚ್ಚಾಗಿ ಬರ್ತಾ ಇದೆ. ಕೆಲವೊಬ್ಬರಲ್ಲಿ ಪಿತ್ತ ವಿಕಾರ ಹೆಚ್ಚು, ಪಿತ್ತ ಮತ್ತು ಕಫ ವಿಕಾರದಿಂದ ಈ ಸಮಸ್ಯೆ ಬರ್ತದೆ. ವಾತ ವಿಕಾರದಿಂದ ಬರೋದು ಬಹಳ ಕಡಿಮೆ. ಹಾಗಾಗಿ ಅದು ಪಿತ್ತಜನ್ಯವೋ ಕಫಜನ್ಯವೋ ಅಂತ ಹೇಳಿ ನಾವು ಸರಿಯಾಗಿ ತಿಳ್ಕೊಬೇಕು. ತುಂಬಾ ತೆಳ್ಳಗಿರ್ತಾರೆ, ತೆಳ್ಳಗಿದ್ದವ್ರಿಗೆ ಇಂಥ ಸಮಸ್ಯೆ ಬರ್ತಾ ಇದೆ ಅಂದ್ರೆ ಹೆಚ್ಚಾಗಿ ಪಿತ್ತ ವಿಕಾರದಿಂದನೇ ಬಂದಿರ್ತದೆ. ಒಂದು ಅಂದಾಜು ಹೇಳ್ತಾ ಇದ್ದೇನೆ ನಾನು. ಅವ್ರಲ್ಲೂ ಕೆಲವರಲ್ಲಿ ಕಫ ವಿಕಾರದಿಂದ ಬಂದಿರ್ಬೋದು. ಹೆಚ್ಚಾಗಿ ನೈಂಟಿ ನೈನ್ ಪಾಯಿಂಟ್ ನೈನ್ ತೆಳ್ಳಗಿದ್ದವ್ರಲ್ಲಿ ಇಂಥ ಸಮಸ್ಯೆ ಬಂದಿದೆ ಅಂದ್ರೆ ಪಿತ್ತ ವಿಕಾರದಿಂದನೇ ಬಂದಿರ್ತದೆ. ಅಂಥವ್ರು ಏನ್ ಮಾಡ್ಬೋದು ಅಂದ್ರೆ ಅಲೋವೆರಾ ಒಂದು ಮೂರ್ನಾಲ್ಕು ಚಮಚ ಅಲೋವೆರಾವನ್ನ ತೆಗೆದು ಅದರಲ್ಲಿ ಒಂದು ಅರ್ಧ ಚಮಚ ಹರಿತಕಿ ಚೂರ್ಣವನ್ನು ಹಾಕಿ ಕಲಸ್ಬೇಕು. ಅದ್ರ ರಸ ಒಂಥರ ನೀರ್ ತರ ಆಗುತ್ತೆ, ಲೋಳೆ ಲೋಳೆ ಎಲ್ಲ ಹೋಗಿ ನೀರ್ ತರ ಆಗುತ್ತೆ, ಅಂಟ್ಕೊಳ್ಳೋದೇ ಇಲ್ಲ ಅವಾಗ ಅದು. ಅಲೋವೆರಾ ಆಲ್ಮೋಸ್ಟ್ ಅಲ್ಲಿ ನಾವು ತೆಗೆದಾಗ ಏನಾಗುತ್ತೆ, ಅಂಟಂಟಿರ್ತದೆ. ಅದನ್ನ ಈ ರೀತಿ ಕಲಸಿದಾಗ ನೀರ್ ತರ ಆಗುತ್ತೆ. ಅದನ್ನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡೀರಿ. ಇನ್ನ ಸಾಯಂಕಾಲದ ಹೊತ್ತು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅಲೋವೆರಾ ಅದರ ಜೊತೆ ಜೊತೆಗೆ ನೀವು ಸ್ವಲ್ಪ ನಿಂಬೆ ಹಣ್ಣಿನ ರಸವನ್ನು ಸೇರಿಸ್ಬೇಕು. ಒಂದು ಎರಡು ಚಮಚ ಅಲೋವೆರಾ, ಒಂದು ಚಮಚ ನಿಂಬೆಹಣ್ಣಿನ ರಸ, ಆಮೇಲೆ ಅದರಲ್ಲಿ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ. ಜೀರಿಗೆ ಉಷ್ಣಕಾರಕ, ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿದೆ. ಆದ್ರೆ ಇದ್ರಲ್ಲಿ ಹಾಕಿದಾಗ ಅದರ ಸ್ವಭಾವ ಏನಾಗುತ್ತೆ, ಸ್ವಲ್ಪ ನ್ಯೂಟ್ರಲೈಸ್ ಆಗುತ್ತೆ. ಅದು ಕೂಡ ಆ ಗಂಟು ಕರಗಿಸ್ಲಿಕ್ಕೆ ಉಪಯೋಗ ಆಗುತ್ತೆ. ಈ ಮೂರು ಸೇರಿಸಿರ್ತಕ್ಕಂಥ ಮಿಶ್ರಣ ಅದನ್ನ ಸಂಜೆ ಐದು ಗಂಟೆ ಹೊತ್ತಿಗೆ ತೆಗೆದುಕೊಳ್ಬೇಕು. ಐದು ಗಂಟೆ ಮೇಲೆ ತೆಗೆದುಕೊಂಡ್ರೆ ಅವಾಗ ಕಫಕಾಲ ಶುರು ಆಗುತ್ತೆ. ಮತ್ತೆ ಐದು ಗಂಟೆ, ನಾಲ್ಕರಿಂದ ಐದು ಗಂಟೆ ಒಳಗಡೆ ತೆಗೆದುಕೊಳ್ಳೋದು. ಇದನ್ನ ಹೀಗೆ ತೆಗೆದುಕೊಳ್ಳಿ. ಇದಿಷ್ಟು ಮಾಡಿ ಸ್ವಲ್ಪ ಅದರಲ್ಲಿ ಹರಿತಕ್ಕೆ ಚೂರ್ಣವನ್ನು ಹಾಕಿ, ಯಾಕಂದ್ರೆ ಅದು ಲಿಕ್ವಿಡ್ ಆಗಿ ಚೆನ್ನಾಗಾಗುತ್ತೆ, ಒಂದು ಕಾಲು ಚಮಚ. ಹೀಗೆ ಸಾಯಂಕಾಲ ಈ ಮಿಶ್ರಣವನ್ನು ತೆಗೆದುಕೊಳ್ಳಿ. ಬೆಳಗ್ಗೆ ಹರಿತಕ್ಕಿ ಮತ್ತು ಅಲೋವೆರಾ ಪ್ಲೇನ್ ಮಿಶ್ರಣವನ್ನು ತೆಗೆದುಕೊಳ್ಳಿ. ಈ ತರ ಮಾಡೋದ್ರಿಂದ ಪಿತ್ತಜನ್ಯವಾಗಿ ಬರ್ತಕ್ಕಂಥ ಆ P C O D P C O S ಸಮಸ್ಯೆಗೆ ನಾವು ಒಳ್ಳೆ ಪರಿಹಾರವನ್ನು ಕಂಡುಕೊಳ್ಬಹುದು. ಇನ್ನೊಂದು ನಿರಂಜನ ಫಲ ಅಂತ ಸಿಗುತ್ತೆ. ನಿರಂಜನ ಫಲ ಒಂದು ಹತ್ತು ಹನ್ನೆರಡು ರಾತ್ರಿ ನೆನೆಸೋದು, ಬೆಳಗ್ಗೆ ಎದ್ದು ಕಿವುಚಿ ಅದರ ರಸವನ್ನ ಕುಡಿಯೋದ್ರಿಂದನೂ ಕೂಡ P C O D, P C O S, bulky uterus, endometrium thickness ಇಂಥ ಎಲ್ಲ ಈ ಸಮಸ್ಯೆಗಳಿಗೆ ಪರಿಹಾರವನ್ನ ಒದಗಿಸ್ಲಿಕ್ಕೆ ನಿರಂಜನ ಫಲ the best ಅಂತ ನಾವು ಹೇಳ್ಬೋದು. ಹಾಗೆ ಇದನ್ನು ಮಾಡ್ಬೋದು. ಇನ್ನ ಇದಾದ ಮೇಲೆ ನೆಕ್ಸ್ಟ್ ಆ ಮತ್ತೊಂದು ಮನೆ ಮದ್ದು ಅಂತ ಹೇಳಿದ್ರೆ ಅಮೃತ ಬಳ್ಳಿ. ಅಮೃತ ಬಳ್ಳಿಯನ್ನ ಪುಡಿ ಮಾಡ್ಕೊಳ್ಳಿ, ನೂರು ಗ್ರಾಮ್ನಷ್ಟು ಅಮೃತ ಬಳ್ಳಿಯ ಪುಡಿ ನೂರು ಗ್ರಾಮ್ನಷ್ಟು, ಗರಿಕೆ ಪುಡಿ ನೂರು ಗ್ರಾಮ್ನಷ್ಟು, ಧನಿಯಾ ಪುಡಿ ನೂರು ಗ್ರಾಮ್, ಅದ್ರ ಜೊತೆಗೆ ಅರ್ಜುನದ ಚಕ್ಕೆ ಅಂತ ಸಿಗುತ್ತೆ, ಅರ್ಜುನದ ಚಕ್ಕೆ ಅದರ ಪುಡಿ ನೂರು ಗ್ರಾಮ್, ಶತಾವರಿ ಅಂತ ಸಿಗುತ್ತೆ ಅದು ನೂರು ಗ್ರಾಮ್. ಇವೆಲ್ಲ ಮನೆಯಲ್ಲೇ ಸಿಗುತ್ತೆ. ಅರ್ಜುನ ಚಕ್ಕೆ ಮತ್ತು ಶತಾವರಿಯನ್ನ ನೀವು ಆನ್ಲೈನ್ ಅಥವಾ ಹೊರಗಡೆ ತರಿಸ್ಕೋಬಹುದು. ಫ್ರೆಶ್ ಇರೋದು ಬಹಳ ಮುಖ್ಯ ಅಂತ ಹೇಳ್ತಾ ಇದೀವಿ. ನಿಮಗೆ ಆ ಥರ ಭರವಸೆ ಇಲ್ಲದೆ ಇರತಕ್ಕಂಥ ಯಾವುದೋ ಒಂದು ಇದು ಇತ್ತು ಅಂತ ಹೇಳಿದ್ರೆ, ಅನಾನುಕೂಲ ಇತ್ತು ಅಂತ ಹೇಳಿದ್ರೆ, ಭರವಸೆ ಇರೋರು ಸಿಗಬೇಕು ಮುಖ್ಯವಾಗಿ.
ಇಲ್ಲ ನಿಮಗೆ ಅದರಲ್ಲಿ ಭರವಸೆ ಇಲ್ಲ, ಏನೋ ಒಂದು ಸ್ವಲ್ಪ ಅಂತ ಹೇಳಿದ್ರೆ ನೀವು ನೇರವಾಗಿ ನಮ್ಮಲ್ಲಿ ಈ ಚೂರ್ಣಗಳು ಫ್ರೆಶ್ ಸ್ಟಾಕು ನಿಮಗೆ ಸಿಗುವ ಒಂದು ಚಾನ್ಸಸ್ ಇರ್ತದೆ. ನೀವು ಅದನ್ನ ಕಾಯ್ಬೇಕು. ಒಂದೊಂದ್ಸರಿ ಫ್ರೆಶ್ ಸ್ಟಾಕ್ ಇಲ್ಲದೆ ಇದ್ದಾಗ ಒಂದು ಹದಿನೈದು ದಿವಸ ಒಂದು ತಿಂಗಳವರೆಗೂ ವೇಟ್ ಮಾಡ್ಬೇಕಾಗತ್ತೆ. ಅರ್ಜೆಂಟ್ ಮಾಡಿದ್ರೆ ಅಲ್ಲಿ ನಮಗೆ ಪ್ರೊಡಕ್ಷನ್ ಇಲ್ಲದೆ ಇದ್ದಾಗ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ. ಇವೆಲ್ಲ ಐದು ಚೂರ್ಣಗಳನ್ನ ಸೇರಿಸಿ ಆ ಪುಡಿಗಳನ್ನ ಮಿಶ್ರಣ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೋಬೇಕು. ಆ ಪುಡಿಯನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಏನ್ ಮಾಡ್ಬೇಕಂದ್ರೆ ಆ ಒಂದು ಚಮಚ ಎರಡು ಲೋಟ ನೀರಲ್ಲಿ ಕುದಿಸಿ ಅದನ್ನ ಕುದ್ದು ಕುದ್ದು ಅರ್ಧ ಲೋಟ ಕಿಳಿಸಿ ಶೋಧಿಸಿ ಆ ಕಷಾಯವನ್ನು ಕುಡಿಯೋದು. ಇದು ಒಂದು ಈ ಪಿತ್ತಜನ್ಯವಾಗಿ ಬರ್ತಕ್ಕಂಥ P C O D, P C O S, bulky uterus, endometrium thickness ಸಮಸ್ಯೆಗೆ ಪರಿಹಾರ. ಈ ಮನೆಮದ್ದುಗಳಲ್ಲಿ ಮೊದಲ್ ಮೊದಲನೇ ಹಂತ ಎರಡನೇ ಹಂತದಲ್ಲಿದ್ರೆ ಅದು ಒಂದು ಹಂತಕ್ಕೆ ನಿವಾರಣೆ ಆಗಿಬಿಡ್ತದೆ. ಅದು ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ ಸಂಚಯ, ಪ್ರಕೋಪ, ಪ್ರಸಾರ, ಸ್ಥಾನ ಸಂಶ್ಲೇಷ, ವ್ಯಕ್ತಿ ಭೇದ ಅಂತ ಹೇಳಿ. ಆರು ಹಂತದಲ್ಲಿ ರೋಗ ಏನಾಗುತ್ತೆ, ವೃದ್ಧಿ ಆಗುತ್ತೆ. ಸಂಚಯ, ಪ್ರಕೋಪ, ಪ್ರಸಾರ, ಸ್ಥಾನ ಸಂಶ್ಲೇಷ, ವ್ಯಕ್ತಿ ಮತ್ತು ಭೇದ ಅಂತ ಹೇಳಿ. ಸಂಚಯ ಅಂದ್ರೆ ಹುಟ್ಟೋದು, ಪ್ರಕೋಪ ಅಂದ್ರೆ ಹೆಚ್ಚಾಗೋದು, ಪ್ರಸಾರ ಅಂದ್ರೆ ಸ್ಪ್ರೆಡ್ ಆಗೋದು, ಸ್ಥಾನ ಸಂಶ್ಲೇಷ ಅಂದ್ರೆ ಬೇರೆ ಆರ್ಗನ್ಸ್ ಮೇಲೆ ಅದು ಎಫೆಕ್ಟ್ ಆಗೋದು, ವ್ಯಕ್ತಿ ಅಂತ ಹೇಳಿದ್ರೆ ಅದನ್ನ ಪೂರ್ತಿಯಾಗಿ ಹಾಳು ಮಾಡೋದು, ಭೇದ ಅಂತ ಹೇಳಿದ್ರೆ ಅದನ್ನ ಸಂಪೂರ್ಣ ನಾಶ ಮಾಡ್ತಕ್ಕಂಥ ಒಂದು ಸ್ಥಿತಿಗೆ. ಈ ರೀತಿ ಹಂತ ಹಂತವಾಗಿ ಆರು ಹಂತದ ರೋಗದ ಒಂದು ವಿಲಕ್ಷಣ ಸ್ವರೂಪವನ್ನ ಆಯುರ್ವೇದ ಹೇಳುತ್ತೆ. ಮೊದಲನೇ ಎರಡನೇ ಹಂತದಲ್ಲಿದ್ದಾಗ ಯಾವುದೇ ಮನೆ ಮದ್ದಲ್ಲೂ ಕೂಡ ಗುಣ ಆಗ್ತವೆ. ಜಾಸ್ತಿ ಆಗಿತ್ತು ಅಂದ್ರೆ ಪಂಚಕರ್ಮ ಚಿಕಿತ್ಸೆ, ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಗರ್ಭಕೋಶವನ್ನು ತೆಗೆಸ್ಲಿಕ್ಕೆ ಹೋಗ್ಬೇಡಿ. ಗರ್ಭಕೋಶವನ್ನು ತೆಗೆಸಿದ್ರೆ B P, sugar, thyroid immediate ಆಗಿ ಬರ್ತವೆ, ಜಾಯಿಂಟ್ ಪೇನ್ ಎಲ್ಲ. ಹೆಣ್ಮಕ್ಳ ಆಸ್ತಿ ಗರ್ಭಕೋಶ ಅಂದ್ರೆ. ಮೊದಲು ಮನೆ ಮದ್ದು ಮಾಡ್ಕೊಂಡು ನೋಡಿ, ಆಗದೇ ಇದ್ದ ಪಕ್ಷದಲ್ಲಿ ಆಯುರ್ವೇದ ಔಷಧಿಗಳನ್ನ ಪ್ರಯತ್ನ ಮಾಡಿ. ಆಯುರ್ವೇದ ಔಷಧಿ ಅಂದ್ರೆ ಜೀವನ ಪದ್ಧತಿ, ಆಹಾರ ಪದ್ಧತಿನ ಬದಲಾಯಿಸ್ಕೊಂಡ್ರೆ ಮಾತ್ರ ನೀವು ಆ ಒಂದು ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಉಪಯೋಗ ಆಗುತ್ತೆ. ಇಲ್ಲಾಂದ್ರೆ ನೀವು ವ್ರತ ಬರೀ ಔಷಧಿ ತೆಗೆದುಕೊಂಡು ಚಿಕಿತ್ಸೆ ತೆಗೆದುಕೊಂಡು ಆರಾಮಾಗ್ತೇವೆ ಅಂದ್ರೆ ಶುದ್ಧ ಸುಳ್ಳು. ಅದಕ್ಕಾಗಿ ನಮ್ಮಲ್ಲಿ ಬರ್ಬೇಕಂದ್ರೂ ಕೂಡ ನಾವು ಹೇಳುವ ಪಥ್ಯ ಮಾಡ್ತೇವೆ, ಯೋಗ ಮಾಡ್ತೇವೆ ಅಂದ್ರೆ ಮಾತ್ರ ಬನ್ನಿ, ಇಲ್ಲ ದಯವಿಟ್ಟು ಬರ್ಲಿಕ್ಕೆ ಹೋಗ್ಬೇಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತದೇನೆ. ಈ ಮನೆ ಮದ್ದನ್ನ ಒಂದರಿಂದ ಮೂರು ತಿಂಗಳು ಮಾಡ್ಕೊಂಡು ನೋಡಿ, ಆ ಪರಿಹಾರ ಆಗದೇ ಇದ್ದಾಗ ತಾವು ನೇರವಾಗಿ ನಮ್ಮ ಆಶ್ರಮಕ್ಕೆ ಬಂದು ಈ ಚಿಕಿತ್ಸೆ ತೆಗೆದುಕೊಳ್ಬೋದು. ಇನ್ನು ಕಫ ದೋಷ ಪ್ರಧಾನವಾಗಿ ಈ ಪಿ ಸಿ ಒಡಿ ಬಂದಾಗ ಬೆಳಗ್ಗೆ ಎದ್ದು ಅಲೋವೆರಾ ಹರಿತಕಿಯನ್ನ ಉಪಯೋಗಿಸಿ ಸಾಯಂಕಾಲ ಜೀರಿಗೆ ಕಷಾಯ ಕುಡಿಬೇಕು. ಒಂದು ಚಮಚ ಜೀರಿಗೆಯನ್ನ ಎರಡು ಲೋಟ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟ ಕಿಳಿಸಿ ಆ ಒಂದು ಕಷಾಯ ಕುಡಿಯೋದ್ರಿಂದ ಕಫದೋಷ ಪ್ರಧಾನವಾಗಿ ದಪ್ಪ ಇರೋರ್ಗಿಂತ ಸಮಸ್ಯೆ ಬಂದಿರ್ತಾವಲ್ಲ, ಅಂತ ದಪ್ಪ ಇರೋ ಸಮಸ್ಯೆ ದಪ್ಪ ಇರೋರ್ಗಿಂತ ಸಮಸ್ಯೆ ಬಂದಾಗ ವೇಟ್ ಲಾಸ್ ಮಾಡ್ಲಿಕ್ಕೂ, ಕಫದೋಷವನ್ನು ಶಮನ ಮಾಡ್ಲಿಕ್ಕೂ, ಗರ್ಭಕೋಶ ಸಮಸ್ಯೆಯನ್ನು ಸರಿ ಮಾಡ್ಲಿಕ್ಕೆ ಈ ಜೀರಿಗೆ ಕಷಾಯ ಅತ್ಯಂತ ಉಪಯೋಗಕಾರಿಯಾಗಿ ಕೆಲಸ ಮಾಡುತ್ತಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಇನ್ನಷ್ಟು ಆಯುರ್ವೇದ ಮತ್ತು ಯೋಗ ಚಿಕಿತ್ಸೆ ಟಿಪ್ಸ್ಗಾಗಿ Vaidyashree health tips channel subscribe ಮಾಡಿ, ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಫಾಲೋ ಮಾಡಿ.